Hi hello good morning everyone, welcome back to my new vlog. ಇವತ್ತು ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಸಿಹಿದು ತ್ರೀ ಆ್ಯಂಡ್ ಹಾಫ್ ಮಂತದ್ದು ವ್ಯಾಕ್ಸಿನೇಷನ್ ಇತ್ತು, ಹಾಗಾಗಿ ಕಾಲ್ ಮಾಡಿಕೊಂಡು ಕನ್ಫರ್ಮೇಷನ್ ಮಾಡಿಕೊಂಡೆ. ಬಟ್ ಇವತ್ತು ರೋಟೋ ವೈರಸ್ ಇಲ್ಲ ಅಂತಲೇ ಹೇಳಿದ್ರು. ಸರಿ ಆಯಿತು, ಇವಾಗ already four and half month ಆಗಿದೆ, ಇನ್ನೂ ಕೂಡ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಸರಿ ಆಯಿತು ಬರ್ತೀವಿ ಅಂತ ಕಾಲ್ ಮಾಡಿ ಹೇಳಿದೆ. ರೋಟೋ ವೈರಸ್ ಇನ್ನೊಂದು ದಿನ ಹಾಕ್ಸ್ಕೊತೀನಿ ಅಂತ ಹೇಳಿ, ಸೊ ಒನ್ ವೀಕ್ ಒಳಗೆ ಹಾಕ್ಸ್ಕೊಂಡ್ರಾಯಿತು ಅಂತ ನಾನು. ಇವತ್ತು ರಶ್ ಇರಲೇ ಇರಲಿಲ್ಲ, ಸಿಕ್ಕಾಪಟ್ಟೆ ಜನ ಕಮ್ಮಿ, ನಾನು ಒಬ್ಬಳೇ ಅಂತಲೇ ಹೇಳ್ಬೋದು. ಬೇಗನೆ ಹೋಗಿದ್ದೆ ಇವತ್ತು, ಲೇಟಾಗಿ ಹೋಗಿರಲಿಲ್ಲ. ನಮ್ಮ ಸಿಹಿ ಅಲ್ಲೇ ಆಟ ಆಡ್ತಾಯಿದ್ಲು, ಅಲ್ಲೇ ಕುಣ್ಸ್ಕೊಬಿಟ್ಟಿತ್ತು ನಮ್ಮಮ್ಮ, ಅವ್ರ ಪರಿಚಯ ಇರೋರು ಅಂತ ಹೇಳಿ ಮಾತಾಡ್ಕೊಂಡು ಅಲ್ಲೇ ಕೂರಿಸ್ಕೊಬಿಟ್ಟಿತ್ತು. ಆ್ಯಂಡ್ ನಾನು ಕೂಡ ಕ್ಲಿಪ್ಪಿಂಗ್ಸ್ ತೊಗೋತಾ ಇದ್ದೆ. ಅವ್ರು ಏನೇನೋ ಮಾತಾಡ್ತಾಯಿದ್ರು, ಅಂದರೆ ಹೇಳ್ತಾಯಿದ್ರು ರೋಟೋ ವೈರಸ್ ಎಷ್ಟು ದಿನದ ಒಳಗೆ ಹಾಕ್ಸ್ಕೋಬೇಕು ಏನು ಎತ್ತ ಅಂತೆಲ್ಲ ಹೇಳಿ. ಸರಿ ಆಯಿತು ಅಂತ ಹೇಳಿ ನಾವು ಎಲ್ಲ ಕೇಳ್ಕೊತಾ ಇದ್ವಿ. ಆಮೇಲೆ ಎಂಟ್ರಿ ಎಲ್ಲ ಮಾಡ್ತಿದ್ರು. ಹೋದ ಸಲ ಇದ್ದವರು ಎಂಟ್ರಿ ಸ್ವಲ್ಪ ಮಿಸ್ಸಾಗಿ ಮಾಡಿಬಿಟ್ಟಿದ್ದಾರಂತೆ ಹೋದ ಸಲ injection ಹಾಕ್ದವರು, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದೆ ಅಂತ ಹೇಳಿ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿ, ಅದು ಫೋನಲ್ಲಲ್ವ ಎಂಟ್ರಿ ಮಾಡೋದು, ಬರೆಯೋದಾದರೆ ಕಾಟ್ ಮಾಡಿ ಬರೆದು ಬಿಡ್ಬೋದು, ಫೋನಲ್ಲಿ ಎಂಟ್ರಿ ಮಾಡೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಕ್ಲೀನಾಗಿ ನೋಡ್ಕೊಂಡು ಎಂಟ್ರಿ ಮಾಡ್ತಾಯಿದ್ರು. ನಮ್ಮಮ್ಮ injection ಹಾಕ್ಸೋದಕ್ಕೂ ಮುಂಚೆನೇ ಮಲಗಿಸ್ಬಿಡ್ತು injection. ಇದು ಫೈನಲ್ injection ಅಂತ ನಮ್ಮಮ್ಮಂಗೆ ಖುಷಿ, ಯಾಕಂದರೆ ಇನ್ನು ಹಾಕ್ಸೋ ಹಾಗಿಲ್ಲ, ಇನ್ನು ನೈನ್ ಮಂತ್ ಗಂಟ ಅಂತ ಹೇಳಿ. Injection ಹಾಕ್ಸಿದ್ದು ಯಾವುದೂ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ, ಯಾಕಂದರೆ ನನಗೆ ಅಳುನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗಾಗಿ ಹಾಗೂ ಸಿಸ್ಟರ್ ಬೈತಾಯಿದ್ರು, ಯಾಕೆ ಅಳ್ತೀಯಾ, ಹೋಗು ಹೋಗಿ ಮಗುನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ. ಆಮೇಲೆ ನಮ್ಮಮ್ಮ ಯಾರೋ ಸಿಕ್ಕಿದ್ರು ಅಂತ ಹೇಳಿ ಮಾತಾಡಿಸಿದ್ರು, ಯಾರೋ ಸಂಗತ್ ಸರೋ ಯಾರೋ ಗೊತ್ತಿಲ್ಲ. ಮಾತಾಡಿಸ್ಕೊಂಡು ಹಂಗೆ ಆಟೋ ಪಾಪ ವೆಯ್ಟ್ ಮಾಡ್ತಾಯಿದ್ರು ನಾವು ಬರೋವರೆಗೂ. ಪಾಪ ಅಂಕಲ್ ಒಳ್ಳೆ ಅಂಕಲು, ಎಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾರೆ ಗೊತ್ತಾ. ಮತ್ತು ಪ್ರೈಸೂ ಅಷ್ಟೇ ನೋಡಿ ಇಸ್ಕೋತಾರೆ. ಈಗ ಒಂದು ಸೈಡಿಗೆ ಇಷ್ಟು ಅಂತ ಮಾತಾಡಿದ್ರು ವೆಯ್ಟ್ ಮಾಡಿದಾಗಲಿ ಅಥವಾ ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಅಂತಂದರೂ ಕೆಲವ್ರು ಅಷ್ಟೇ ಪ್ರೈಸ್ ಇಸ್ಕೋತಾರೆ. ಇವ್ರು ಹಾಗಲ್ಲ, ಹಿಂಗೆ ಹೋಗಿ ಹಿಂಗೆ ಬರೋದಲ್ವ ಅಂತ ಅಂದ್ಬಿಟ್ಟು ಪ್ರ ದುಡ್ಡನ್ನ ಕಡಿಮೆ ಮಾಡ್ತಾರೆ. ಒಂಥರ ಒಳ್ಳೆ ಅಂಕಲ್ ಅಂತಲೇ ಹೇಳ್ಬೋದು ಅವರು. ಅಂದರೆ ಮಾತುಕತೆಯಲ್ಲೂ ಅಷ್ಟೇ, ದುಡ್ಡು ಕಮ್ಮಿ ಮಾಡ್ತಾರೆ ಅಂತ ಮಾತ್ರ ಒಳ್ಳೆಯವರು ಅಂತಲ್ಲ, ಮಾತುಕತೆಯಲ್ಲೂ ಅಷ್ಟೇ. ಆ್ಯಂಡ್ ನಾನು ರೆಗ್ಯುಲರಾಗಿ ಬರೋ ಅಂಥ ಮೆಡಿಕಲ್ಗೆ ಬಂದೆ. ಇವ್ರು ಬಂದು ಸಂಜು ಫ್ರೆಂಡೇ, ಡೆಲಿವರಿಲೂ ಅಷ್ಟೇ ಮೆಡಿಸನ್ಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅಂದರೆ ನಾನು ಫೋನ್ಪೇ ಅಲ್ವ ಯೂಸ್ ಮಾಡೋದು, ಹಾಗಾಗಿ ಇವರು ಫಸ್ಟೇ ಮೆಡಿಸನ್ ಕೊಡ್ತಾಯಿದ್ರು. ಆಮೇಲೆ ನಾನು ಎಲ್ಲ ಫ್ರೀ ಆದಮೇಲೆ ಇವ್ರಿಗೆ ಫೋನ್ಪೇ ಮಾಡ್ಕೋತಾ ಇದ್ದೆ. ಇವಾಗಲೂ ಹಾಗೇ ಮಾಡೋದು. ಪ್ಯಾರಾಸಿಟಮಲ್ ಸಿರಪ್ ತೊಗೊಂಡು ಮನೆಗೆ ಬಂದೆ ನಾನು.
ಎಸ್ ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ. ನನ್ನ ಪುಣ್ಯ, ಬರ್ತಿದ್ದಂಗೆ ಸಿಹಿ ಮಲ್ಕೊಂಡ್ಲು.
ಅಪ್ಪ ಅಂದರೆ ಪವರ್ ಇರುತ್ತಲ್ಲ ಇಂಜೆಕ್ಷನು, ಅದಕ್ಕೆ ಮಲ್ಕೊಬಿಟ್ಲು. ಇವತ್ತು ನಾವು ಹಾಕ್ಸಿದ್ದು ಮೂರುವರೆ ತಿಂಗಳು ಇಂಜೆಕ್ಷನ್ನ ನಾಲ್ಕೂವರೆ ತಿಂಗ್ಳಿಗೆ ಹಾಕ್ಸಿದ್ದೀನಿ. ಮೂರು ಇಂಜೆಕ್ಷನ್ ಹಾಕ್ತಾರೆ, ಒಂದು ರೋಟೋ ವೈರಸ್ಸು, ಒಂದು ಪೋಲಿಯೋ ಡ್ರಾಪ್ ಹಾಕ್ತಾರೆ. ಇವಾಗ ಮೂರು ಇಂಜೆಕ್ಷನು ಒಂದು ಪೋಲಿಯೋ ಡ್ರಾಪ್ ಹಾಕಿದ್ದಾರೆ. ಇವತ್ತು ಹೋದ ಸಲದ ಹಾಗೇನೆ ರೋಟೋ ವೈರಸ್ ಇಲ್ಲ. ಸೊ ಅದನ್ನು ನಾನು ಫೋನ್ ಮಾಡ್ಕೊಂಡು ಯಾವಾಗಿರುತ್ತೆ ಅವಾಗ ಹಾಕ್ಸ್ಕೋತೀನಿ. ಒಂದು ವೀಕ್ ಒಳಗೇನೋ ಫಿಫ್ಟೀನ್ ಡೇಸ್ ಒಳಗೇನೋ ಹಾಕ್ಸ್ಕೋಬೇಕು ಅದನ್ನು ಅಂತ ಹೇಳಿದ್ರು. ಮಲಗಿದ್ದಾಳೆ ಅವಳು. ನಾನು ಇನ್ನೂ ಕಾಫಿನೂ ಕೂಡ ಕುಡ್ದಿಲ್ಲ, ಟಿಫನ್ ಕೂಡ ಮಾಡಿಲ್ಲ. ಅವಳು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಮಾಡ್ಕೊಬಿಡ್ಬೇಕು. ಆ್ಯಂಡ್ ಹೋದ ಮಂತಲ್ಲಿ ಫೀವರ್ ಸಿರಪ್ ತಂದಿದೆ ಅಲ್ವಾ, ಅದು ಹಾಕ್ಬಾರ್ದಂತೆ, ಜಸ್ಟ್ ಫಿಫ್ಟೀನ್ ಡೇಸ್ ಒಳಗೆ ಮಾತ್ರ ಯೂಸ್ ಮಾಡಬೇಕಂತೆ. ಹಾಗಾಗಿ ಇನ್ನೊಂದು ಸಿರಪ್ನ ತೊಗೊಬಂದಿದ್ದೀನಿ. ಫೀವರ್ ಬಂದರೆ ಅದನ್ನು ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆದರೂ ಇರಲಿ ಅಂದ್ಬಿಟ್ಟು ತಂದೆ, ಏನು ಮಾಡೋದಕ್ಕಾಗೋದಿಲ್ಲ. ಅದು ಜಸ್ಟು ತರ್ಟಿ ಸಿಕ್ಸ್ ರುಪೀಸ್ ಏನೋ, ನಾನು ಸ್ಮಾಲ್ ಒನ್ನೇ ಕೊಡಿ ಅಂತ ಹೇಳ್ಬಿಟ್ಟು ಇಸ್ಕೊಬಂದೆ, because one time two time ಹಾಕೋದಿಕ್ಕಲ್ವಾ ಅಂತ ಹೇಳಿ. ಸೊ ಅವಳು ಮಲಗಿದ್ದಾಳೆ. ಅಯ್ಯಪ್ಪ, ನನಗೆ ಅಲ್ಲಿ ಎಲ್ಲನೂ ಕ್ಲಿಪ್ಪಿಂಗ್ ತೊಗೊಂಡೆ, ಬಟ್ injection ಹಾಕ್ಬೇಕಾದ್ರೆ ಕ್ಲಿಪ್ಪಿಂಗ್ ತೊಗೊಳೋದಕ್ಕೆ ಆಗಲಿಲ್ಲ ನನಗೆ. ಇವತ್ತು ಜನ ಯಾರೂ ಇರಲೇ ಇರಲಿಲ್ಲ, ಆದರೂ ತಗೊಳ್ಳಿಲ್ಲ ನಾನು, ಯಾಕಂದರೆ ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು ನನಗೆ. ಅವ್ರ ಸಿಸ್ಟ್ರ್ ಅದೇ ಹೇಳ್ತಾಯಿದ್ರು, ಅಯ್ಯೋ ನೀನು ಯಾಕೆ ಅಳ್ತಾ ಇದೀಯಾ, ಹೋಗಿ ಅಳಬಾರ್ದು ಹಾಗೆ, ಹೋಗಿ ಕ್ಲೀನಾಗಿ ತಣ್ಣೀರು ಬಟ್ಟೆ ಎಲ್ಲ ಹಾಕಿ ಕ್ಲೀನಾಗಿ ಮಲಗಿಸು, ಮಗನ ನೋಡ್ಕೊ ಹೋಗು, ಅಳಬಾರ್ದು ಅಂದ್ಕೊಂಡು ಹೇಳ್ಬಿಟ್ಟು ಕಳಿಸಿದ್ರು. ಆಮೇಲೆ ಅವಳು ಅಳು ನಿಲ್ಲಿಸ್ಬಿಟ್ಲು. ಅವಾಗ ನನಗೆ ಸಮಾಧಾನ ಆಯಿತು. ಅವಾಗ ನಾನು ನಗಾಡ್ತಾ ಇದ್ದೆ. ಗೊತ್ತಿಲ್ಲ ಇವಾಗ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ನಮ್ಮ ಅಮ್ಮ ಬೇರೆ ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ, ನಾನು ಒಬ್ಬಳೇ ನೋಡ್ಕೋಬೇಕು. ಬೆಳಿಗ್ಗೆ ಏಳು ಗಂಟೆಗೆ ಹೋದ್ರೆ ಅವ್ರು ಸಂಜೆ ಏಳು ಗಂಟೆಗೇನೆ ಬರೋದು. ಅಂದರೆ ಮಗು ನೋಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದರೆ ಇವಾಗ ಕೆಲಸ ಸಿಕ್ಕಿದಾಗ ಸೇರ್ಕೊಬಿಡ್ಬೇಕು, ಆಮೇಲೆ ಕೆಲಸ ಸಿಗೋದಿಲ್ಲ. ಅವ್ರಿಗೆ ಕೆಲಸ ಬೆಸ್ಟ್ ಆಗಿದೆ, ಬರೀ ಪಾಪು ನೋಡ್ಕೊಳ್ಳೋದಷ್ಟೇ. ಅವ್ರಿಗೆ ಇವಾಗ ವಯಸ್ಸಾಯ್ತು ಅಲ್ವಾ, ಬೇರೆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಒಂದು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಮ ಅಣ್ಣ ಮತ್ತು ನಮ್ಮಮ್ಮ ಇಬ್ಬರೇ ದುಡಿಯೋದು. ನಮ್ಮ ನಮ್ಮಮ್ಮನ ಮನೇಲಿ ನಮ್ಮಪ್ಪ ಇಲ್ವಲ್ಲ, ಹಾಗಾಗಿ ನಮ್ಮ ಅಣ್ಣ ನಮ್ಮಮ್ಮ ಇಬ್ಬರೇ ದುಡಿಯೋದು. ಸೊ ಅವ್ರಿಗಿರೋ ಕಮಿಟ್ಮೆಂಟ್ಗೆ ಸಾಲೋದಿಲ್ಲ, ಹಾಗಾಗಿ ನಮ್ಮಮ್ಮನೂ ಕೂಡ ಸೇರ್ಕೊಂಡಿದ್ದಾರೆ ಕೆಲಸಕ್ಕೆ. ಇಷ್ಟು ದಿನ ಕಳೆ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಅವ್ರಿಗೆ ನೀರಲ್ಲಿದ್ದಷ್ಟು ಕಾಲು ಚಿರ್ತ್ಕೊತಾ ಇತ್ತು. ಹಾಗಾಗಿ ಇವಾಗ ಈ ಥರ ಪಾಪು ನೋಡ್ಕೊಳ್ಳೋದಕ್ಕೆ ಸೇರ್ಕೊಂಡಿದ್ದಾರೆ. ಅದೇ ಬೆಸ್ಟು ಹೇಳ್ಬೇಕಂತಂದರೆ, ವಯಸ್ಸಾಯ್ತಾ ಆಯ್ತಾ ಪಾಪ ಅವ್ರಿಗೂ ದುಡಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಹೇಳ್ತೀವಿ ಬೆಂಗಳೂರು ಸೈಡ್ ಬಂದ್ಬಿಡಮ್ಮ ನೋಡ್ಕೋತೀವಿ ಅಂತ ಹೇಳಿ ನಮ್ಮ ಅಕ್ಕ ನಾನು. ಅವ್ರು ಬರಲ್ಲ, ಅವ್ರು ಬರ್ತಾರೆ, ನಮ್ಮ ಅಣ್ಣ ಬರಲ್ಲ. ಅದೇನು ಇಲ್ಲಿ ಮಡ್ಗೋನೋ ಏನೋ ಗೊತ್ತಿಲ್ಲ, ಅವನಂತೂ ಬರೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಹೇಳ್ತೀವಿ ಯಾವ ರಿಲೇಷನ್ಸ್ ಆಗಲ್ಲ ಏನೂ ಇಲ್ಲ, ನಡಿ ನಮ್ಮ ಜೀವನನ ನಾವು ರೂಪಿಸ್ಕೋಬೇಕು, ನಡಿ ಹೋಗೋಣ ಅಂತ. ಅವ್ನು ಎಷ್ಟೇ ಹೇಳಿದ್ರು ಕೇಳೋದಿಲ್ಲ. ಸೊ ಅವ್ನು ಇಲ್ಲೇ ಇರಬೇಕಂತೆ, ಅದೇನಂತ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಅಮ್ಮನೂ ಕೂಡ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಏನು ಮಾಡೋದಕ್ಕಾಗಲ್ಲ, ಅವ್ರವ್ರ ಜೀವನನ ಅವ್ರವ್ರು ನೋಡ್ಕೊಂಡು ಹೋಗಬೇಕು. ಅಂದರೆ ಕಮಿಟ್ಮೆಂಟ್ ಇದ್ಮೇಲೆ ಎಲ್ಲರೂ ಅಷ್ಟೇ. ಸೊ ಈಗ ನಮಗೆ ಕಮಿಟ್ಮೆಂಟ್ ಜಾಸ್ತಿ ಆಯಿತು ಅಂತಂದರೆ ಆಪ್ಷನ್ ಇಲ್ಲ, ನಾವು ಕೂಡ ಕೆಲಸ ಮಾಡಬೇಕಾಗುತ್ತೆ ಆ ರೀತಿ. ಸೊ ಇವಾಗ ನಾನು ಒಬ್ಬಳೇ ನೋಡ್ಕೋಬೇಕು. ಒಂದು ರೀತೀಲಿ ಒಬ್ಬಳೇ ನೋಡ್ಕೊಳ್ಳೋದು ಬೆಸ್ಟು. ಯಾಕಂತಂದರೆ ಇವಾಗ ನಾನು ಅವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆದಷ್ಟು ನಾನು ನಮ್ಮ ಮನೆಗೆ ಹೋದಾಗ ಅವಳನ್ನ ನಾನೊಬ್ಬಳೇ ಅವಳನ್ನ ಕ್ಯಾರಿ ಮಾಡೋದು ತುಂಬ ರಿಸ್ಕ್ ಆಗುತ್ತೆ. ಅದೇ ಇವಾಗೇನೆ ಒಬ್ಬಳೇ ನೋಡ್ಕೋತಾ ನೋಡ್ಕೋತಾ ಬಂದರೆ ನನಗೂ ಅಭ್ಯಾಸ ಆದಂಗೆ ಆಗುತ್ತೆ. ನಾನು ಅಲ್ಲಿ ಹೋದಾಗ್ಲೂ ಕೂಡ, ನಮ್ಮ ಮನೆಗೆ ಹೋದಾಗ್ಲೂ ಅವಳನ್ನ ಆರಾಮ್ಸಾಗಿ ನಾನು ನೋಡ್ಕೋಬೋದು. ಹಾಗಾಗಿ ನನಗೂ ಕೂಡ ಹೆಲ್ಪ್ ಆಯಿತು. ಅವ್ರು ಇವಾಗಲೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದು. ಅವರು ನಾನು ಹೋದ್ಮೇಲೆ ಕೆಲ್ಸಕ್ಕೆ ಸೇರ್ಕೋತೀನಿ ಅಂತ ಹೇಳ್ತಾಯಿದ್ರು. ನಾನು ನಮ್ಮ ಅಕ್ಕ ಎಲ್ಲ ಬೇಡ, ಇನ್ನೇನು ಫೈವ್ ಮಂತ್ ಆಗಕ್ಕೆ ಬರ್ತಾಯಿದೆ, ನಾನು ನೋಡ್ಕೋತೀನಿ, ನೀನು ತಲೆನೇ ಕೆಡ್ಸ್ಕೊಬೇಡ ಅಮ್ಮ, ನಿನ್ನ ಪಾಡಿಗೆ ನೀನು ಕೆಲ್ಸಕ್ಕೆ ಹೋಗು ಅಂತ ಹೇಳಿ ನಾನು ನಮ್ಮ ಅಕ್ಕ ಇವಾಗ ಆಯುಧ ಪೂಜೆಲಿ ಬಂದಿದ್ರಲ್ಲ, ಅವಾಗ ಮಾತಾಡಿಸಿ ಕೆಲಸಕ್ಕೆ ಹೋಗಲಿ ಅಂತ ಹೇಳಿ ಸುಮ್ಮನಾದೋ ನಾವು. ಯಾಕಂದರೆ ಸುಮ್ಮನೆ ಕಷ್ಟ ಆಗುತ್ತೆ ಪಾಪ ಅವ್ರಿಗೂ, ನಮ್ಮಿಂದ ರಿಸ್ಕ್ ಆಗಬಾರ್ದು. ಫೈವ್ ಮಂತ್ ಆಯಿತು, ಆರಾಮ್ಸಾಗಿ ನೋಡ್ಕೋಬೋದು. ಎಲ್ಲ ಇದ್ದು ನಾವೇನೇ ನೋಡ್ಕೊಳ್ಳೋದಕ್ಕೆ ಒಂಥರ ಮಾಡಿದ್ರೆ, ಈಗ ಎಷ್ಟೋ ಜನಕ್ಕೆ ಅಪ್ಪ ಅಮ್ಮದಿರ ಇರೋದಿಲ್ಲ, ಸೊ ಅವರೆಲ್ಲ ನೋಡ್ಕೊಳ್ಳೋದಿಲ್ವಾ? ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ ಒಬ್ಳು ನೋಡ್ಕೊಂಡ್ಲು, ಅವಳೇ ಅವಳ ಮಗುನ ಅವಳು ಅವಳ ಗಂಡ ಇಬ್ಬರೇ ನೋಡ್ಕೊಂಡ್ರು. ಸೊ ಆ ಥರ ಸಿಚುವೇಶನ್ ಆದರೆ ಏನು ಮಾಡ್ತೀವಿ ಅವಾಗ? ನಾವು ನೋಡ್ಕೋತೀವಿ ಅಲ್ವಾ? ಸೊ ಇದು ಹಾಗೇನೆ ಸಿಚುವೇಶನ್ಸ್ನ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡಿಕೊಂಡು ನಮ್ಮದು ಏನಿದೆ ಅದನ್ನು ನಾವು ನೋಡ್ಕೊಂಡು ಹೋಗಬೇಕು. ಹಾಗಾಗಿ ನಾನು ಇವಾಗ ನನ್ನ ಮಗಳನ್ನ ಒಬ್ಬಳೇ ನೋಡ್ಕೋಬೇಕು ಇವತ್ತು. ಸೊ ನೋಡ್ಕೋತೀನಿ, ಏನು ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಅವಳು ಸಿಕ್ಕಾಪಟ್ಟೆ ಅಳ್ತಾಳೆ, ಅವಾಗಂತೂ ನಂಗೆ ಅಳುನೇ ಬಂದ್ಬಿಡುತ್ತೆ, ಕೂತ್ಕೊ ಅತ್ತೆ ಬಿಡ್ತೀನಿ ನಾನು, ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ನೋಡ್ಕೋತೀನಿ. ಓಕೆ ಗೈಸ್, ನಾನು ಕಾಫಿ ಕುಡಿದು ಟಿಫನ್ ಎಲ್ಲ ಮಾಡಬೇಕು. ಟಿಫನ್ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. ಅವಳು ಎದಳ್ಳಿ ನೋಡೋಣ, ಫೀವರ್ ಬಂತಾ ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ ನಿಮಗೆ. ಆ್ಯಂಡ್ ಯಾರೋ ಕೇಳ್ತಾ ಇದ್ರಿ ಪಾಪುಗೆ ನೀವು ಏನು ಸಿರಪ್ ಹಾಕ್ತೀರಾ ಅಂತ ಹೇಳಿ. ನಾನು ಏನಕ್ಕೆ ಕೇಳಿದ್ರಿ ಅಂತ ಗೊತ್ತಿಲ್ಲ, ನಾನು ಯಾವ ಸಿರಪ್ಪನ್ನು ಕೂಡ ಹಾಕೋದಿಲ್ಲ. ಸೊ ಓಕೆ ಗೈಸ್, ಆಮೇಲೆ ಸಿಗ್ತೀನಿ ನಾನು.
ಸಿಹಿ ಮಲಗಿದ್ಲಲ್ಲ, ಆಮೇಲೆ ಎದ್ಲು. ಬಂದ ತಕ್ಷಣವೇ ನಾನು ವಿಕ್ಸ್ನ ಹಚ್ಬಿಟ್ಟು ತಣ್ಣೀರು ಬಟ್ಟೆನ ಹಾಕ್ಬಿಟ್ಟೆ. ಅಂದರೆ ವಿಕ್ಸ್ ಹಚ್ಚಿ ಸ್ವಲ್ಪ ಹೊತ್ತು ಆದಮೇಲೆ ತಣ್ಣೀರು ಬಟ್ಟೆ ಹಾಕಿದೆ, ವಿಕ್ಸ್ ಎಲ್ಲ ಅಬ್ಸರ್ವ್ ಆಗಲಿ ಅಂತ ಹೇಳಿ.
ಗೈಸ್, ಸಿಹಿ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ಅಳ್ಕೊಂಡು ತೊಡೆ ಮೇಲೆ ಮಲಗಿದ್ಲು ಇಷ್ಟೊತ್ತವರೆಗೂ. ಇವಾಗ ಆಟ ಆಡ್ತಾ ಇದ್ದಾಳೆ, ಅದು ನನ್ನನ್ನು ನೋಡ್ಕೊಂಡು ಆಟ ಆಡ್ತಿದ್ದಾಳೆ, ಹಂಗೆ ಫ್ಯಾನ್ನ ನೋಡಿಕೊಂಡು ಇವಾಗ ಕೈ ಕಾಲೆಲ್ಲ ಕುಣಿಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅದು ಏನಂತಂದರೆ ಕಾಲನ್ನ ಕೈನ ಚೆನ್ನಾಗಿ ಕುಣಿಸ್ಬಿಡ್ತಾಳಲ್ಲ, ಅದಕ್ಕೆ ಅದು ಪೇಯ್ನ್ ಜಾಸ್ತಿ ಆಗ್ಬಿಡುತ್ತೆ, ಅವಾಗ ಅಳ್ತಾಳೆ. ಅದಕ್ಕೆ ನಾನೇನು ಮಾಡಿದೆ, ನಮ್ಮಮ್ಮ ಇಲ್ವಲ್ಲ ಅಂತ ಹೇಳಿ ಬಂದ ತಕ್ಷಣ ಮನೆಗೆ ಬಂದ ತಕ್ಷಣವೇ ಬೇಬಿ ರಬ್ನ ಹಾಕ್ಬಿಟ್ಟೆ. ಸೊ ಇದು ವಿಕ್ಸ್ ಹಾಕೋದ್ರಿಂದ ನೋವು ಊತ ಎಲ್ಲ ಸ್ವಲ್ಪ ಇಳಿಯುತ್ತೆ, ಹಾಗಾಗಿ ತಕ್ಷಣ ಹಾಕ್ಬಿಟ್ಟೆ ನಾನು. ಹಾಕಿ ಸ್ವಲ್ಪ ತಾಯ್ತಿದ್ದಂಗೆ ತಣ್ಣೀರು ಬಟ್ಟೆನೂ ಹಾಕ್ಬಿಟ್ಟೆ. ತಣ್ಣೀರು ಬಟ್ಟೆ ಹಾಕಿ ಅದೆಲ್ಲ ಫುಲ್ಲು ತಣ್ಣೀರೆಲ್ಲ ಡ್ರೈ ಆಗಿಬಿಡುತ್ತಲ್ಲ, ಬಟ್ಟೆ ಎಲ್ಲ ಫುಲ್ಲು ಡ್ರೈ ಆದಮೇಲೆ ಮತ್ತೆ ವಿಕ್ಸ್ ಹಚ್ಚಿದೆ. ವಿಕ್ಸ್ ಹಚ್ಚಿ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ತಣ್ಣೀರು ಬಟ್ಟೆನ ನೀರಲ್ಲಿ ಡಿಪ್ ಮಾಡಿ ಹಾಕ್ಬಿಟ್ಟೆ. ಆಮೇಲೆ ಡ್ರೈ ಆದಮೇಲೆ ಮತ್ತೆ ಎತ್ತದೆ. ಸೊ ಅದಕ್ಕೆ ಇವಾಗ ರಿಲೀಫ್ ಆಗಿದೆ ಅವಳಿಗೆ, ಸ್ವಲ್ಪ ಆಟಾಡ್ತಾ ಇದ್ದಾಳೆ. ಫೀವರು ಬಂದಿರಂಗೆ ಏನು ಅನ್ನಿಸ್ತಾ ಇಲ್ಲ ನನಗೆ, ನೋಡಬೇಕು, ಬಟ್ ಬರುತ್ತೆ, ನೈಟ್ ಅನ್ನಂಗೆ ಬರುತ್ತೆ. ಸೊ ಬಂದರೆ ಸಿರಪ್ ತಂದಿದ್ದೀನಿ, ಸೇಮ್ ಹೋದ್ಸಲ ತೋರಿಸಿದ್ದೀನಿ, ನೀವು ಕೇಳ್ತಾನೆ ಇರ್ತೀರಾ, ನನಗೆ ಇನ್ಸ್ಟಾಗ್ರಾಮಲ್ಲೂ ಡಿ ಎಮ್ ಮಾಡ್ತೀರಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಪ್ಯಾರಾಸೆಟಮಲ್ ತರಿಸಿದ್ದೀನಿ. ಇದು ಸಿರಪ್ ಬಂದು ತುಂಬಾ ಚೆನ್ನಾಗಿದೆ, ಆಲ್ಮೋಸ್ಟ್ ಇದೇ ಸಿರಪ್ ಹಾಕೋದು ಫೀವರ್ಗೆ, ತುಂಬಾ ಚೆನ್ನಾಗಿದೆ. ಇದು ಇವಾಗ ಅವಳಿಗೆ ಎಷ್ಟು ಫೋರ್ ಆ್ಯಂಡ್ ಹಾಫ್ ಮಂತ್ ಅಲ್ವಾ, ಸ್ವಲ್ಪ ಜಾಸ್ತಿ ಮಾಡಿ ಹಾಕಿ ಅಂತ ಹೇಳಿದ್ದಾರೆ, ಹೇಳಿ ಕಳಿಸಿದ್ದಾರೆ. ಸೊ ಅಷ್ಟನ್ನು ಹಾಕಬೇಕು ಫೀವರ್ ಬಂದರೆ, ಇಲ್ಲ ಅಂತಂದರೆ ಹಾಕೋದಿಲ್ಲ. ಸೊ ಇದನ್ನು ತರಿಸಿದ್ದೀನಿ, ಫಿಫ್ಟೀನ್ ಡೇಸ್ ಒಳಗೆ ಫೀವರ್ ಬಂದರೆ ಅಷ್ಟೇ ಇದು ಯೂಸು, ಇಲ್ಲ ಅಂತಂದರೆ ಇಲ್ಲ. ಸೊ ಇದು ವೇಸ್ಟ್ ಆದರೂ ಪರವಾಗಿಲ್ಲ, ಫೀವರ್ ಬರೋದಂತೂ ಬೇಡ, ಅದನ್ನೇ ಕೇಳ್ಕೊತೀನಿ ನಾನು.
ಸೊ ಇನ್ನು ಇದೊಂದು ಕೆಲಸ ನನಗೆ ಹೋದ ಸಲ ಥರನೇ ಈ ಸಲ ರೋಟೋ ವೈರಸ್ ಇರಲಿಲ್ಲ ಅಲ್ವಾ. ಸೊ ಅದನ್ನು ಕಾಲ್ ಮಾಡಿ ಕೇಳ್ಕೊಂಡು ಕೇಳ್ಕೊಂಡು ಹೋಗಿ ಹಾಕ್ಸ್ಕೊಬರ್ಬೇಕು, ಅದೊಂದು ಬೇಜಾರು ನನಗೆ. ಸೊ ಅದನ್ನು ಅಷ್ಟೇ ಹೋದ ಸಲದ ಥರ ಇಲ್ಲೇ ಹೋಗಿ ಹಾಕ್ಸ್ಕೊಬಿಡ್ತೀನಿ, ನಿಯರೇ ಅಲ್ವಾ. ಅವರು ಸುಮಲತಾ ಸಿಸ್ಟರು ನಂಗೆ ಪರಿಚಯನೇ, ಆರಾಮ್ಸಾಗಿ ಕಾಲ್ ಮಾಡಿ ಕೇಳ್ಕೊಂಡು ಹೋಗಿ ಹಾಕ್ಸ್ಕೊಂಡು ಬಂದುಬಿಡ್ತೀನಿ, ಸರಿ ಹೋಗುತ್ತೆ ನನಗೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಗೈಸ್, ಇವಾಗ ದಬಾಕೋತಾಳಲ್ಲ, ಎರಡು ತೊಡೆಗೂ injection ಕೊಟ್ಟಿದ್ದಾರೆ, ಒಂದು ತೋಳೆಗೆ ಎರಡು ತೊಡೆಗಲ್ವಾ. ಇನ್ನು ದಬಾಕೋಬಿಟ್ರೆ ಮತ್ತು ಎಲ್ಲಿ ತೋಳಿಗೆ injection ಕೊಟ್ಟಿದ್ದಾರೆ ಆ ಸೈಡ್ಗೆ ದಬಾಕೋತಿದ್ದಾಳೆ. ದಬಾಕೊಂಡ್ರೆ ಎಲ್ಲಿ ಇನ್ನೂ ಜಾಸ್ತಿ ಪೇನ್ ಆಗುತ್ತೆ ಅಂತ ಹೇಳಿ ಅವಳ ಹತ್ರನೇ ಕೂತ್ಕೊಂಡಿರಬೇಕು. ಸೊ injection ಹಾಕ್ಸಿದ ದಿನ ಮಾತ್ರ ಮಕ್ಕಳ ಜೊತೆಲೇ ಇರಬೇಕು, ಅದು ಅದೊಂದು ದಿನ ನೋಡ್ಕೊಬಿಟ್ರೆ ಆರಾಮು ಮಕ್ಕಳು. ಸೊ ಹಾಗಾಗಿ ನನ್ನ ಜ್ಞಾನ ಎಲ್ಲ ಅವಳ ಹತ್ರನೇ ಇದೆ. ಇನ್ನು ಕ್ಲಿ ವೀಡಿಯೋನು ಕೂಡ ಎಂಡ್ ಮಾಡಬೇಕಲ್ವ, ನಿಮಗೂ ಕೂಡ ಹೇಳಬೇಕಲ್ವ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ತುಂಬ ಜನ ಡಿ ಎಮ್ ಮಾಡ್ತೀರಾ, ಎಷ್ಟೊಂದು ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ, ಡೌಟ್ಸ್ ಎಲ್ಲ ಅದನ್ನೆಲ್ಲ ಕೇಳ್ತಾ ಇರ್ತೀರಾ. ಅದೇ ನಂಗೆ ನೆನಪಾದಾಗ ನೆನಪಾದಾಗ ವೀಡಿಯೋಸ್ಗಳಲ್ಲಿ ರಿಪ್ಲೈ ಕೊಡ್ತೀನಿ ನಾನು. ಇಲ್ಲಾಂದರೆ ಒಂದಷ್ಟು ಜನಕ್ಕೆ ಮೆಸೇಜ್ ಮಾಡ್ತೀನಿ, ಒಂದಷ್ಟು ಜನಕ್ಕೆ ಮಾಡೋದಿಲ್ಲ. ಅಂದರೆ ಇವಾಗ ನಾನು ಪ್ರಾಡಕ್ಟ್ನ ಕೂಡ ವೀಡಿಯೋ ಮಾಡ್ತಿರೋದ್ರಿಂದ ಎಲ್ಲ ಮೆಸೇಜೂ ಮಿಕ್ಸ್ ಆಗಿಬಿಟ್ಟಿರುತ್ತೆ, ಹಂಗಾಗಿ ನಾನು ನೋಡಿ ರಿಪ್ಲೈ ಕೊಡೋದಕ್ಕೆ ಆಗೋದಿಲ್ಲ. ನೋಡಿ ಆಗಲೇ ದಬಾಕೋತಿದ್ದಾಳೆ. ಈ ಸಿಹಿ ಯಾಕಮ್ಮ ಮಗಳು ಎಸ್ ಅಳ್ತಾ ಇದ್ದಾಳೆ, ನೋಡೋಣ ಫೀವರ್ ಬಂದರೆ ಸಿರಪ್ ಹಾಕಬೇಕು, ತೋರಿಸ್ತೀನಿ ನಮ್ಮಮ್ಮ ಬಂದಮೇಲೆ ಗೈಸ್. ಅವಳು ಯಾಕೋ ಅಳ್ತಾ ಇದ್ದಾಳೆ, ಆಮೇಲೆ ಸಿಗ್ತೀನಿ ನಾನು.
ಬಾಸು ತಪ್ಪಳೆ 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 ಹಂಗೆ ಹೊಸ ಬಸ್ ತಪ್ಪಳೆ ತಪ್ಪಳೆ ತಪ್ಪಳೆ. ನೀನು ಬರ್ಸ್, ನೀನು ಹೆಂಗದಂಗೆ ಟುರ್ ಒನ್.
ಸಿಹಿ ಆ್ಯಕ್ಟಿವ್ ಆಗಿದ್ಲು, ಆಟ ಆಡ್ತಾ ಇದ್ದಾಳೆ ಅಂತ ಹೇಳಿ ನಾನು ನಾನ್ ವೆಜ್ ಮಾಡಿಸಿದ್ದೆ. ಯಾಕಂತಂದರೆ ಇವಾಗ ಕಾರ್ತಿಕೇಲಿ ನಾನು ತಿನ್ನಲ್ಲ, ಹಾಗಾಗಿ ಏನಕ್ಕೆ ತಿನ್ನೋದಿಲ್ಲ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು, ನನಗೆ ಜಸ್ಟ್ ಟೂ ಡೇಸ್ ಅಷ್ಟೇ ಟೈಮ್ ಇರೋದು. ಮಂಡೇ ನಾನು ತಿನ್ನಲ್ಲ, ಇನ್ನು ಟ್ಯೂಸ್ಡೇ ಎಲ್ಲ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಬಿಡೋದು ಒಂದು ತಿಂಗಳು. ಹಾಗಾಗಿ ಬಿರಿಯಾನಿ ಮತ್ತು ಕಬಾಬ್ ಮಾಡಿಸಿದ್ದೆ. ಸೊ ಬಿರಿಯಾನಿ ನಾನೇ ಮಾಡಿದ್ದು, ಅಂದರೆ ಅಮ್ಮ ಎಲ್ಲ ರೆಡಿ ಮಾಡಿಕೊಟ್ರು, ನಾನು ಜಸ್ಟ್ ಫ್ರೈ ಥರ ಮಾಡಿದೆ ಅಷ್ಟೇ. ಗೈಸ್ ಇವಾಗ ಟೈಮ್ ಬಂದು ಒಂದು ಮುಕ್ಕಾಲು. ಸಿಹಿ ನೋಡಿ ಇನ್ನೂ ಆಟ ಆಡ್ತಿದ್ದಾಳೆ, ಅದು ಕೈ ಕಾಲೆಲ್ಲ ಎತ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು, ಅದು injection ಹಾಕ್ಸಿದ್ದೀವಿ ಮೂರು injection, ಆದರೂ ನೋಡಿ ಅವಳು ಹೆಂಗೆ ಆಡ್ತಾ ಇದ್ದಾಳೆ ಅಂಥೇಳಿ. ಅಯ್ಯಪ್ಪ, ಅದು ಅಷ್ಟೊತ್ತವರೆಗೂ ಮಾತ್ರ ಅಲ್ಲ, ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಹಾಗೇನೆ ಆಟ ಆಡಿದ್ಲು.
ಸೊ ಆಟ ಆಡ್ಕೊಂಡು ಮಲ್ಕೊಂಡ್ಲು, ಅಳ್ದೇನೆ ಆಟ ಆಡ್ತಾ ಇದ್ದಾಳಲ್ಲ ಅನ್ನೋದೇ ಖುಷಿ. ಸೊ ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.